ನಮಸ್ತೆ ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನಾನು ಭೀಷ್ಮನ ಜನನ ಹೇಗಾಯ್ತು, ಹಾಗೆ ದೇವವ್ರತ ಅಂತ ಹೆಸರು ತಗೊಂಡಿದ್ದಂತಹ ರಾಜ bheeshma ಹೇಗಾದ ಅಂತ ನಾನು ನಿಮಗೆ ಬಿಡಿ ಬಿಡಿಯಾಗಿ ತಿಳಿಸ್ಕೊಟ್ಟೆ. ಇಂದಿನ ಸಂಚಿಕೆಯಲ್ಲಿ ಭೀಷ್ಮನನ್ನ ಕೊಲ್ಲೋಕೆ ಯಾರು ಪ್ರಯತ್ನ ಪಟ್ರು, ಹಾಗೆ bheeshma ಪರಶುರಾಮನಿಗೆ ನಡೆದಂತಹ ಯುದ್ಧದಲ್ಲಿ ಏನಾಯ್ತು ಅನ್ನೋದನ್ನ ನಾನು ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಆಗಿ. ತನ್ನ ತಂದೆಯ ಆಸೆಯಂತೆ ಸತ್ಯವತಿನ ಮದುವೆ ಆಗಕ್ಕೆ ಒಪ್ಪಿಸಿದಂತಹ ದೇವವ್ರತ ಭೀಷ್ಮನಾಗಿ ಬದಲಾಗ್ತಾನೆ. ಇದ್ರ ಜೊತೆಗೆ ಅವರ ತಂದೆ ಭೀಷ್ಮನಿಗೆ ಒಂದು ವರವನ್ನ ಕೊಡ್ತಾರೆ. ಏನಂದ್ರೆ, ನೀನು ಇಚ್ಛಾಮರಣಿ ಆಗು ಅಂತ. ಇಚ್ಛಾಮರಣಿ ಆಗು ಅಂತ ಅಂದ್ರೆ ನಿನಗ್ ಯಾವಾಗ ಸಾವು ಬೇಕು ಅಂತ ಅನ್ಸತ್ತೋ ಅವಾಗ ನಿನಗ್ ಸಾವು ಬರುತ್ತೆ, ಅಲ್ಲಿವರೆಗೂ ನಿನ್ನನ್ನ ಸಾವು ಹುಡ್ಕೊಂಡ್ ಬರಲ್ಲ ಅಂತ. ಇದಾದ ನಂತರ ಏನಾಗತ್ತೆ, ಶಂತನು ಮಹಾರಾಜರು ಹಾಗೆ ಸತ್ಯವತಿ ತುಂಬಾ ಅನ್ಯೋನ್ಯವಾದ ಜೀವನವನ್ನ ನಡೆಸ್ತಾ ಇರ್ತಾರೆ. ಅವರಿಗೆ ಇಬ್ರು ಗಂಡ್ಮಕ್ಳಾಗ್ತಾರೆ. ಮೊದಲನೆಯವನು ಚಿತ್ರಾಂಗದ, ಎರಡನೇವನು ವಿಚಿತ್ರ ವೀರ್ಯ. ಈ ಇಬ್ರು ಮಕ್ಕಳಲ್ಲೂ ಏನಾಗುತ್ತೆ, ತುಂಬಾ ಚಿಕ್ಕ ವಯಸ್ಸಲ್ಲಾಗಿರ್ಬೇಕಾದ್ರೆ ಚಿತ್ರಾಂಗದ ಗಂಧರ್ವರೊಂದಿಗೆ ಹೋರಾಡ್ಬೇಕಾದ್ರೆ ತನ್ನ ಪ್ರಾಣನ ಕಳ್ಕೊಬಿಡ್ತಾನೆ. ಹಾಗಾಗಿ ಸತ್ಯವತಿ ಹಾಗೆ ಶಂತನು ಮಹಾರಾಜರಿಗೆ ಉಳ್ಕೊಳ್ಳೋದು ಒಬ್ಬನೇ ಮಗ, ಅದು ವಿಚಿತ್ರ ವೀರ್ಯ. ಕೆಲವು ವರ್ಷಗಳ ನಂತರ ಶಂತನು ಮಹಾರಾಜರುಗಳು ಕೂಡ ತೀರೋಗ್ಬಿಡ್ತಾರೆ. ಶಂತನು ಮಹಾರಾಜರು ತೀರೋದ್ಮೇಲೆ ಏನಾಗತ್ತೆ, ನಮ್ಮ bheeshma ಪ್ರತಿಜ್ಞೆ ಮಾಡ್ಬಿಟ್ಟಿದ್ದಾನೆ ಆಗ್ಲೇ, ನಾನು ಅಧಿಕಾರನ ವಹಿಸ್ಕೊಳ್ಳಲ್ಲ ಅಂತ. ಹಾಗಾಗಿ ಬೇರೆ ಯಾವುದೋ ಆಪ್ಷನ್ಗಳಿಲ್ಲದೆ ಅವ್ರು ವಿಚಿತ್ರ ವೀರ್ಯನನ್ನೇ ಮಹಾರಾಜನನ್ನಾಗಿ ಮಾಡ್ತಾರೆ. ವಿಚಿತ್ರ ವೀರ್ಯ ತುಂಬಾ ಚಿಕ್ಕವನಾಗಿರ್ತಾನೆ. ಸ್ವಲ್ಪ ವರ್ಷಗಳ ನಂತರ ವಿಚಿತ್ರ ವೀರ್ಯ ಮದ್ವೆ ಪ್ರಾಯಕ್ಕೆ ಅಂತ ಬರ್ತಾನೆ. ಬಂದಾಗ ಅವ್ರ ತಾಯಿ ಸತ್ಯವತಿ ಅವರಿಗೆ ಅವನ ಮದ್ವೆ ಮಾಡ್ಬೇಕು ಅಂತ ಅನ್ಸತ್ತೆ. ಇದೇ ವಿಷಯನ ಸತ್ಯವತಿ ಅವರು ಭೀಷ್ಮನೊಟ್ಟಿಗೆ ಹೇಳಿ ವಿಚಿತ್ರ ವೀರ್ಯನಿಗೆ ಮದ್ವೆ ಮಾಡ್ಬೇಕು ಅಂತಿದೀವಿ ಅಂತ ಹೇಳಿದಾಗ bheeshma ಅನ್ಕೋತಾನೆ, ಸರಿ ಹಾಗಿದ್ರೆ ನೆಕ್ಸ್ಟ್ ಏನ್ ಮಾಡೋಣ ಅಂತ. ಸತ್ಯವತಿ ಅವರು ಹೇಳ್ತಾರೆ, ಪಕ್ಕದ ರಾಜ್ಯದಲ್ಲಿ ಸ್ವಯಂವರ ನಡೀತಾ ಇದೆ, ಅಲ್ಲಿಗೆ ಹೋಗಿ ವಿಚಿತ್ರ ವೀರ್ಯನಿಗೆ ಯಾರು ಸರಿ ಸಮಾನರಾಗ್ತಾರೆ ಅವ್ರನ್ನ ಕರ್ಕೊಂಡ್ ಬಾ ಅಂತ. bheeshma ಮಹಾರಾಜರು ಸರಿ ಅಂತ ಹೇಳಿ ಅಲ್ಲಿಗೆ ಹೋಗ್ತಾರೆ. bheeshma ಮಹಾರಾಜರು ಹೋಗ್ತಿದ್ದಂಗೆನೆ ಅಲ್ಲಿದ್ದಂತಹ ಕಾಲ್ಭಾಗದಷ್ಟು ಜನ ಹೊರಟೋಗ್ಬಿಡ್ತಾರೆ ರಾಜರುಗಳು, ಯಾರು ಸ್ವಯಂವರಕ್ಕೆ ಅಂತ ಬಂದಿದ್ರು ಅಂತ. ಯಾಕಂತ ಅಂದ್ರೆ bheeshma ಸಕಲ ವಿದ್ಯಾ ಪಾರಂಗತ, ಯಾರೋ ಸುಮ್ನೆ ದಾರಿಲಿ ಹೋಗ ಅಥವಾ ಸುಮ್ನೆ ಏನೋ ರಾಜ್ಯಭಾರ ಮಾಡ್ತಿದ್ದಂತಹ ರಾಜ ಅಲ್ಲ. ಭೀಷ್ಮನಲ್ಲಿ ಇದ್ದಂತಹ ಆ ಧೈರ್ಯ ಅಥವಾ ಆ ಘನತೆ, ಆ ಗೌರವ, ಅವ್ರು ಬರ್ತಿದ್ದಂಗೆನೆ ಕಾಲ್ಭಾಗದಷ್ಟು ಜನ ಹೋಗ್ಬಿಡ್ತಾರೆ. ಅದಾದ್ಮೇಲೆ ಇನ್ ಸ್ವಲ್ಪ ಜನ ಅವ್ರು bheeshma ಅಂತ ಗೊತ್ತಾದ್ಮೇಲೆ ಇನ್ ಸ್ವಲ್ಪ ಜನ ಹೋಗ್ಬಿಡ್ತಾರೆ. ಹೀಗೆ ಅಲ್ಲಿದ್ದವರೆಲ್ಲ ಹೋಗ್ತಾ ಇರ್ಬೇಕಾದ್ರೆ ಅವರು ಇನ್ ಮಿಕ್ದವ್ರ ಹತ್ರ ಮುಂದೆ ಹೋಗಿ ನಿಂತ್ಕೊಂತಾರೆ. ನಿಂತ್ಕೊಂಡು ಹೇಳ್ತಾರೆ, ನಾನು bheeshma, ನನ್ನ ಸಹೋದರನಿಗೋಸ್ಕರ ಇಲ್ಲಿರುವಂತಹ ಮಹಾರಾಣಿಯರ್ನ ಅಥವಾ ಯುವರಾಣಿಯರ್ನ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾರಿಗಾದ್ರೂ ಮದ್ವೆ ಆಗ್ಬೇಕು ಅನ್ನೋರಿದ್ರೆ ನನ್ ಮುಂದೆ ಬಂದು ನನ್ನನ್ನ ಜಯಿಸಿ ಇವ್ರನ್ನ ಕರ್ಕೊಂಡು ಹೋಗ್ಬೋದು ಅಂತ. ನಿಮ್ಗೆ ಗೊತ್ತಿರತ್ತೆ, ಅಷ್ಟು ದೊಡ್ಡ ಪರಾಕ್ರಮಿಯಾದಂತಹ ಭೀಷ್ಮರ ಜೊತೆಗೆ ಯಾರು ಯುದ್ಧ ಮಾಡ್ತಾರೆ ನೀವೇ ಹೇಳಿ. ಯಾವ್ದು ಅವ್ರ ಕೈಲಿ ಆಗಲ್ಲ ಅಂತ ಹೇಳಿ ಎಲ್ಲ ರಾಜರುಗಳು ಕದ್ ಮುಗಿಸ್ಕೊಂಡು ಕುತ್ಕೊಂತಾರೆ. ಅವಾಗ ಭೀಷ್ಮರು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗೋ ಸಮಯಕ್ಕೆ ಏನಾಗತ್ತೆ, ಅಲ್ಲಿ ಮೂರು ಜನ ಯುವರಾಣಿಯರು ಇರ್ತಾರೆ, ಅಂಬೆ, ಅಂಬಿಕೆ, ಅಂಬಾಲಿಕೆ. ಅದ್ರಲ್ಲಿ ಅಂಬೆ ಏನ್ ಮಾಡ್ತಾಳೆ, ಹತ್ರ ಬಂದು ಮನ್ಸಲ್ಲಿ ನಾನೊಬ್ಬನ ಇಷ್ಟಪಟ್ಟಿದ್ದೀನಿ, ನಾನು ಅವನನ್ನೇ ಮದುವೆ ಆಗ್ಬೇಕು ಅನ್ನೋದು ನನ್ ಕನ್ಸು, ನನ್ನನ್ನ ಬಿಟ್ಬಿಡು ಅಂತ ಕೇಳ್ಕೊಂತಾನೆ. ಸರಿ, ಭೀಷ್ಮರು ಅದಕ್ಕೇನು ಮಾತಾಡೋದಿಲ್ಲ. ಸರಿ ಹೋಗು, ನೀನ್ ಯಾರನ್ನ ಇಷ್ಟಪಟ್ಟಿದ್ಯೋ ಅವ್ರನ್ನ ಮದ್ವೆ ಆಗು ಅಂತ. ಯಾಕಂದ್ರೆ ಅವಳು ಅಂಬೆ ಆಗ್ಲೇ ಶಲ್ಯ ಅನ್ನೋ ರಾಜನ ಮನ್ಸಲ್ಲೇ ಇಷ್ಟಪಟ್ಟು ಮದ್ವೆ ಆಗ್ಬಿಟ್ಟಿರ್ತಾಳೆ. ಸರಿ, ಅವರು ಭೀಷ್ಮರು ಕಳಿಸ್ತಾರೆ. ಅಂಬಿಕೆ ಮತ್ತೆ ಅಂಬಾಲಿಕೆ ಒಟ್ಟಿಗೆ ಅವ್ರವ್ರ ರಾಜ್ಯಕ್ಕೆ ಬರ್ತಾರೆ.
ಬಂದು ವಿಚಿತ್ರ ವೀರ್ಯನೊಟ್ಟಿಗೆ ಮದ್ವೆ ಆಗತ್ತೆ. ಅಂಬೆ ಮತ್ತೆ ವಾಪಸ್ ಬರ್ತಾಳೆ ಭೀಷ್ಮನ ಹತ್ರ. ಬಂದು ಕೇಳ್ತಾಳೆ, ನನ್ನನ್ನ ನೀನೇ ಮದ್ವೆ ಆಗು ಅಂತ. bheeshma ತುಂಬಾ ಶಾಕ್ ಆಗಿ ಕೇಳ್ತಾನೆ, ಅಲ್ಲ ಇವಾಗ ತಾನೇ ನೀನೇ ಅಲ್ವಾ ಹೇಳ್ದವಳು ನಾನು ಯಾರನ್ನ ಮನ್ಸಲ್ಲಿ ಮದ್ವೆ ಆಗಿದ್ದೀನಿ ಶಲ್ಯರಾಜನ, ನಾನು ಅವನ ಜೊತೆಗೆ ಬಾಳ್ವೆ ಮಾಡ್ಬೇಕು ಅಂತ, ನೋಡಿದ್ರೆ ಇವಾಗ ಏನಕ್ಕೆ ಸಡನ್ ಆಗಿ ಬಂದು ನನ್ನನ್ನು ಮದ್ವೆ ಆಗುವಂತಿದ್ಯಾ ಅಂತ. ಅಂಬೆ ನಡೆದಿದ್ದ ಘಟನೆಯನ್ನೆಲ್ಲಾನು ಪೂರ್ತಿಯಾಗಿ ಎಕ್ಸ್ಪ್ಲೇನ್ ಮಾಡ್ತಾಳೆ. ಶಲ್ಯರಾಜನ ಹತ್ರ ಹೋದಂತಹ ಅಂಬೆ ಕೇಳ್ಕೊಂತಾಳೆ ನನ್ನ ಮದ್ವೆ ಆಗು ಅಂತ. ಅವಾಗ ಶಲ್ಯರಾಜ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ನಿನ್ನನ್ನು ಮದ್ವೆ ಆಗಕ್ಕಾಗಲ್ಲ, ಯಾಕಂತ ಅಂದ್ರೆ ನಿನ್ನನ್ನ ಸ್ವಯಂವರದಲ್ಲಿ ಗೆದ್ದಿದ್ದು bheeshma, ನೀನು ಮದ್ವೆ ಆದ್ರೆ ಭೀಷ್ಮನನ್ನೇ ಮದ್ವೆ ಆಗ್ಬೇಕು ಅಂತ. ಸರಿ ಅಂತ ಹೇಳಿ ಅಂಬೆ ಕೂಡ ಅವನ ಮಾತಿಗೆ ಹೂ ಅಂತ ಕತ್ತಾಡ್ಸಿ ಬಂದ್ಬಿಟ್ಟಿರ್ತಾಳೆ. ಭೀಷ್ಮನ್ ಕಾಲ್ ಹಿಡ್ಕೊಂಡು ಕೇಳ್ಕೊಂತಾಳೆ, ನನ್ನನ್ನ ನೀನೇ ಮದ್ವೆ ಆಗು, ನಾನು ನಿನ್ ಜೊತೆಗೆ ಇರ್ತೀನಿ, ನಿನ್ ಹೆಂಡತಿಯಾಗಿ ಇರ್ತೀನಿ ಅಂತ. ಆದ್ರೆ ಪಾಪ ನಮ್ bheeshma ಏನ್ ಮಾಡ್ತಾನೆ, ಆಗ್ಲೇ ಪ್ರತಿಜ್ಞೆ ಮಾಡ್ಬಿಟ್ಟಿದ್ದಾನೆ ಅವನು, ನಾನು ಯಾರನ್ನು ಮದ್ವೆ ಆಗಲ್ಲ, ನಾನು ರಾಜ್ಯಭಾರನ ಮಾಡಲ್ಲ, ನಾನು ಯಾವತ್ತೂ ರಾಜ ಆಗಲ್ಲ ಅಂತ. ಅವನಿರೋ ಕಥೆಯನ್ನೆಲ್ಲಾನು ಹೇಳ್ತಾನೆ. ಆದ್ರೆ ಅಂಬೆಗೆ ಅದನ್ನ ಕೇಳಿಸ್ಕೊಳ್ಳೋ ಪುರ್ಸೊತ್ತು ಇರಲ್ಲ, ಅಷ್ಟು ಟೈಮು ಇರಲ್ಲ. ಅವಳು ಕಂಟಿನ್ಯೂಸ್ ಆಗಿ ಇದೇ ತರ ಕೇಳ್ತಿರ್ತಾಳೆ, ನನ್ನನ್ ಮದ್ವೆ ಆಗು, ನನ್ನನ್ ಮದ್ವೆ ಆಗು ಅಂತ. ಇದು bheeshma ಅವ್ರಿಗೆ ಇಡ್ಸೋದಿಲ್ಲ. ಸೊ bheeshma ಅವ್ರು ಹೇಳ್ತಾರೆ, ನೀನ್ ಏನ್ ಮಾಡ್ಕೊಂಡ್ರು ನಾನ್ ಮದ್ವೆ ಆಗಕ್ಕಾಗಲ್ಲ ಅಂತ. ಸರಿ, ಅಂಬೆ ಏನ್ ಮಾಡ್ತಾಳೆ, ನಿನಗೆ ತಕ್ಕಪಾಟನ ಕಲಿಸ್ತೀನಿ ಇರು ಅಂತ ಹೇಳಿ ಪರಶುರಾಮರ ಹತ್ರ ಹೋಗ್ತಾಳೆ. ಪರಶುರಾಮ ಅವ್ರು ಯಾರಂತ ಗೊತ್ತಿರ್ಬೋದು ಅನ್ಸತ್ತೆ ನಿಮಗೆ. ಅವರು ವಿಷ್ಣುವಿನ ಒಂದು ರೂಪ, ಅವರಿಗೆ ಅವ್ರದೇ ಆದಂತಹ ಒಂದು ಶಕ್ತಿ ಇರುತ್ತೆ. ಈ ತರ ಕೇಳ್ಕೊಂಡಿದ ತಕ್ಷಣನೇ ಸರಿ ಆಯ್ತು ನಿನಗೆ ಸಹಾಯ ಮಾಡ್ತೀನಿ ಬಾ ಅಂತ ಹೇಳಿ ಅಂಬೆನ ಕರ್ಕೊಂಡು ಪರಶುರಾಮರು ಬರ್ತಾರೆ. ನಮ್ಮ ಭೀಷ್ಮರಿಗೂ ಪರಶುರಾಮರಿಗೂ ಯುದ್ಧ ಶುರುವಾಗುತ್ತೆ. ಯುದ್ಧಗಳು ಗಂಟೆಗಟ್ಟಲೆ ನಡೆಯುತ್ತೆ, ದಿನಗಳ ಗಟ್ಟಲೆ ನಡೆಯುತ್ತೆ, ತಿಂಗಳಾನುಗಟ್ಟಲೆ ನಡೆಯುತ್ತೆ. ಇಬ್ರು ಸೋಲದೇ ಇಲ್ಲ. ಇವರು ಈ ಕಡೆ ಸೋಲೋಕ್ ರೆಡಿ ಇಲ್ಲ, ಈ ಕಡೆ ಇವರು ಈ ಕಡೆ ಸೋಲೋಕ್ ರೆಡಿ ಇಲ್ಲ. ಕೊನೆಗೆ ಪರಶುರಾಮ ಅವ್ರಿಗೆ ಗೊತ್ತಾಗತ್ತೆ bheeshma ಇಚ್ಛಾ ಮರಣಿ ಅಂತ. ಹಾಗಾಗಿ ಅವನ್ನ ಸಹಿಸಕ್ಕಂತೂ ಆಗಲ್ಲ, ಯುದ್ಧ ಅಂತೂ ಮುಗಿಯಲ್ಲ. ಸೊ ಅದಕ್ಕೆ ಏನ್ ಮಾಡ್ತಾರೆ, ನನ್ ಕೈಲಿ ನಿನಗೆ ಸಹಾಯ ಮಾಡಕ್ಕಾಗಲ್ಲ ಅಂತ ಅಂಬೆಗೆ ಹೇಳಿ ಅವರಲ್ಲಿಂದ ಹೊರಟು ಬಿಡ್ತಾರೆ. ಪಾಪ ಅಂಬೆ ಮತ್ತೆ ಇನ್ನೊಂದ್ಸಲ ಹೋಗಿ ಬೇಡ್ಕೊಂತಾಳೆ, ನನ್ನನ್ ಮದ್ವೆ ಆಗು, ನನ್ನನ್ ಮದ್ವೆ ಆಗು ಅಂತ. ಆದ್ರೆ ಏನ್ ಮಾಡ್ತಾರೆ, ನಮ್ಮ ಭೀಷ್ಮರು ಮಾತು ಕೊಟ್ಬಿಟ್ಟಿರ್ತಾರೆ, ಪ್ರತಿಜ್ಞೆ ಮಾಡ್ಬಿಟ್ಟಿದೀನಿ, ನಾನು ಈ ತರ ಏನು ಮಾಡಕ್ಕಾಗಲ್ಲ ಅಂತ ಅವ್ರು ಪರಿಪರಿಯಾಗಿ ಬೇಡ್ಕೊಂತಾರೆ. ಇದ್ರಿಂದ ತುಂಬಾ ಕೋಪಗೊಂಡಂತಹ ಅಂಬೆ ಏನ್ ಮಾಡ್ತಾಳೆ, ಸರಿ ಹಾಗಿದ್ರೆ ನಿನ್ನನ್ನ ನಾನೇ ಸಾಯಿಸೋದು, ಅದೇನೇ ಆದ್ರೂ ಸರಿ ನಿನ್ನ ಸಾವು ನನ್ನ ಕೈಯಲ್ಲೇ ಅಂತ ಹೇಳಿ ಅವಳಲ್ಲೇ ಇದ್ದಂತಹ ಬೆಂಕಿಯ ಕುಂಡಕ್ಕೆ ಹಾರ್ಬಿಡ್ತಾಳೆ. ಹಾರಿ ತನ್ನ ಪ್ರಾಣನ ಕಳ್ಕೊಂತಾಳೆ. ಅದಾದ್ಮೇಲೆ ತನ್ನ ಮುಂದಿನ ಜನ್ಮದಲ್ಲಿ ಅವಳು ಹೇಗೆ ಭೀಷ್ಮರನ್ನ ಸಾಯಿಸ್ತಾಳೆ ಅನ್ನೋದನ್ನ ನಾನು ನಿಮ್ಗೆ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಇದಾದ ನಂತರ ವಿಚಿತ್ರ ವೀರ್ಯ ಅವ್ರ ಮದ್ವೆ ಆಗತ್ತೆ. ವಿಚಿತ್ರ ವೀರ್ಯ ಮದ್ವೆ ಆದ ತಕ್ಷಣನೇ ಅವನಿಗೆ ಸಾವಾಗ್ಬಿಡುತ್ತೆ. ಅದಾದ ನಂತರ ಅಂಬಿಕೆ ಅಂಬಾಲಿಕೆಯರಿಗೆ ಮಕ್ಕಳು ಹೇಗಾದ್ರು, ಹಾಗಿದ್ರೆ ಪಾಂಡುರಾಜ ಮತ್ತೆ ಧೃತರಾಷ್ಟ್ರ ಹೇಗೆ ಹುಟ್ಟಿದ್ರು, ಈ ಕಥೆ ಎಲ್ಲಾನು ನಾನು ನಿಮ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು.